ಟಾಲಿವುಡ್ ಮತ್ತು ಬಾಲಿವುಡ್ನಲ್ಲಿ ಈಗ rashmika mandanna ಅವರದ್ದೇ ಹವಾ. ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಥರ ರಶ್ಮಿಕಾ ನಟಿಸಿದ ಸಿನಿಮಾಗಳೆಲ್ಲ ಈಗ ಹಿಟ್ಟೋ ಹಿಟ್ಟು. ಹೌದು, ಭಾರತದ ಟಾಪ್ ನಟಿಯರಲ್ಲಿ ಒಬ್ಬರು ಎನಿಸಿಕೊಂಡಿರುವ rashmika mandanna ದಿಢೀರ್ ಅಂತ ದೊಡ್ಡ ಸೂಟ್ಕೇಸ್ ತುಂಬ ನೋಟಿನ ಕಂತೆ ತುಂಬಿಕೊಂಡು ಕಾರಿನ ಮಧ್ಯೆ ನಿಂತಿಕೊಂಡಿದ್ದಾರೆ. ಅಚ್ಚರಿ ಪಡಬೇಡಿ, ಇದು kubera ಸಿನಿಮಾದ ಫಸ್ಟ್ ಲುಕ್. ತಮಿಳು ನಟ dhanush ನಟಿಸುತ್ತಿರುವ kubera ಸಿನಿಮಾವು ತಮಿಳು, ತೆಲುಗು ಮತ್ತು ಹಿಂದಿ ಭಾಷೆಯಲ್ಲಿ ರೆಡಿಯಾಗುತ್ತಿದೆ. ಈ ಸಿನಿಮಾಕ್ಕೆ ನಾಯಕಿಯಾಗಿ rashmika mandanna ಆಯ್ಕೆಯಾಗಿದ್ದಾರೆ. ಈ ಸಿನಿಮಾದಲ್ಲಿ ಅವರ ಪಾತ್ರ ಹೇಗಿರಲಿದೆ ಎಂಬ ಕುತೂಹಲ ಫ್ಯಾನ್ಸ್ಗೆ ಇತ್ತು. ಇದೀಗ ಅದಕ್ಕೆ ಉತ್ತರ ಸಿಕ್ಕಿದೆ. kubera ಸಿನಿಮಾದಲ್ಲಿ ರಶ್ಮಿಕಾ ಪಾತ್ರದ ಫಸ್ಟ್ ಲುಕ್ ಮತ್ತು ಒಂದು ಪುಟ್ಟ ಟೀಸರ್ ಕೂಡ ರಿಲೀಸ್ ಆಗಿದೆ. kubera ಎಂಬ ಸಿನಿಮಾದಲ್ಲಿ rashmika mandanna ನಾಯಕಿಯಾದರೆ nagarjuna ಪ್ರಮುಖ ಪಾತ್ರದಲ್ಲಿ ಇದ್ದಾರೆ. ಈವರೆಗೂ dhanush ಮತ್ತು nagarjuna ಅವರ ಫಸ್ಟ್ ಲುಕ್ಗಳನ್ನು ರಿಲೀಸ್ ಮಾಡಿ ಗಮನ ಸೆಳೆದಿದ್ದ kubera ಟೀಮ್ ಈಗ ರಶ್ಮಿಕಾ ಅವರ ಫಸ್ಟ್ ಲುಕ್ ರಿಲೀಸ್ ಮಾಡಿದೆ. ಸದ್ಯ ಈಗ ರಿಲೀಸ್ ಮಾಡಿರೋ kubera ಟೀಸರ್ನಲ್ಲಿ ಏನಿದೆ ಅನ್ನೋದು ನೋಡುವುದಾದರೆ, rashmika mandanna ಅವರ ಪಾತ್ರವನ್ನು ಪರಿಚಯಿಸುವಂತಹ ವಿಡಿಯೋ ಇದಾಗಿದೆ. ಅವರು ವಿಭಿನ್ನ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಿರ್ಜನ ಪ್ರದೇಶವೊಂದರಲ್ಲಿ ಮಧ್ಯರಾತ್ರಿ ಆಗಮಿಸುವ ರಶ್ಮಿಕಾ ನೆಲವನ್ನು ಅಗೆಯುತ್ತಾರೆ. ಆನಂತರ ಅವರಿಗೆ ಅಲ್ಲಿ ಒಂದು ದೊಡ್ಡ ಸುಟ್ಕೇಸ್ ಸಿಗುತ್ತದೆ. ಅದನ್ನು ಮೇಲಕ್ಕೆ ಎತ್ತಿ ನೋಡಿದಾಗ ಅದರ ತುಂಬ ಕೋಟಿ ಕೋಟಿ ಹಣ ಇರುತ್ತದೆ. ಅದನ್ನು ಅವರು ಅಲ್ಲಿಂದ ತೆಗೆದುಕೊಂಡು ಹೋಗುತ್ತಾರೆ. ಇದಿಷ್ಟು ಈ ಟೀಸರ್ನಲ್ಲಿ ಬಿಡುಗಡೆಗೊಂಡಿದೆ. ಸ್ನೇಹಿತರೆ, ನೀವೇನಾದರೂ rashmika mandanna ಅವರ kubera first look ನೋಡಿದ್ದರೆ ಅದರಲ್ಲಿ rashmika mandanna ಅವರವರು ಹೇಗೆ ಕಾಣಿಸಿಕೊಂಡಿದ್ದಾರೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.